ನಮಸ್ಕಾರ ಸ್ನೇಹಿತರೆ. ಆ, ಕಳೆದ ಎರಡು ದಿವಸ ಹಿಂದೆ ನಾನೊಂದು ರೂಪೇಶ್ ರಾಜನ್ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಅವ್ರ ಬಗ್ಗೆ ನನಗೆ ಸಾಕಷ್ಟು ಬೇರೆ ಕಡೆಯಿಂದ ರಾಂಗ್ ಇನ್ಫಾರ್ಮೇಶನ್ ಬಂದಿತ್ತು. ಮತ್ತೆ ಬ್ರದರ್ ಇವತ್ತು ಬಂದಿದ್ದಾರೆ, ನನ್ನ ಹತ್ರ ಕೂತಿದ್ದಾರೆ, ನನ್ನ ಜೊತೆ ಕೂತಿದ್ದಾರೆ. ಅವ್ರು ತುಂಬಾ ಪ್ರೀತಿ ವಿಶ್ವಾಸದಲ್ಲಿ, ಸರ್, ನಾನು ಏನಿದೆ ಕಾನೂನುಬದ್ಧವಾಗಿ ಮಾತ್ರ ಕೇಳಿದೆ ಹೊರತು ನಾನು ಯಾವತ್ತೂ ಇಲ್ಲಿಗಲ್ ಅಂತ ಹೇಳ್ಬಿಟ್ಟು ನಾನು ಯಾವ್ದು ಕೇಳಿಲ್ಲ ಸರ್. ನಮ್ಮ ಮತ್ತೆ ವೈಯಕ್ತಿಕ ನಿಮ್ಮಲ್ಲೇ ನನ್ಗೆ ಯಾವುದೇ ತರ ದ್ವೇಷ ಇಲ್ಲ ಅಂತಂತ ಅವರು ದೊಡ್ಡ ಮನಸ್ಸಿಂದ ನನ್ನ ಹತ್ರ ಬಂದಿದ್ದಾರೆ. ನನಗೂ ಮನ್ ತುಂಬಾ ದೊಡ್ಡದಾಯ್ತು ಇವತ್ತು ಅವ್ರಿಗೆ ಮೀಟ್ ಮಾಡಿ. ಅದ್ ಅತಿ ಸಂತೋಷ ಆಯ್ತು ನನಗೆ ಅದ್ರ ಬಗ್ಗೆ. ಅದು ಅವ್ರ ಬಗ್ಗೆ ಯಾವುದೇ ಆರೋಪ ಇರೋದು ಸತ್ಯ ಇಲ್ಲ. ಅದು ಅವ್ರ ಮಾತು ಕೇಳ್ತಾ ಇದ್ರೆ ತುಂಬಾ ದೊಡ್ಡ ವ್ಯಕ್ತಿ ಇದ್ದಾರೆ ಅವರು. ನನಗೆ ಯಾವುದೇ ತರ ಅವ್ರ ಫ್ಯಾಮಿಲಿ ಆಗಲಿ ಅವ್ರಿಗಾಗ್ಲಿ ನೋವು ಆಗಬಾರ್ದು. ಯಾಕಂದ್ರೆ ನನಗೇನು ಒಂಥರ ಬೇರೆ ತರ ನೋವಾಗಿತ್ತು. ಬಟ್ ನನಗೇನು ಪರ್ಸನಲ್, ಯಾಕಂದ್ರೆ ಪರಿಚಯ ಇರಲಿಲ್ಲ ಅವರು. ಈಗ ಈಗ ಪರಿಚಯ ಆಗಿದೆ. ಏನೋ ಮಿಸ್ಕಮ್ಯುನಿಕೇಶನ್ ಆಗಿದೆ. ಅದು ಮಿಸ್ಕಮ್ಯುನಿಕೇಶನ್ ಅಲ್ಲಿ ತಾವು ಬೇಜಾರು ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ, ದೇವ್ರು ಒಳ್ಳೇದ್ ಮಾಡ್ಲಿ.
ನಾನು ನಿ- ನಿಮ್ಮ ಹೇಳಿಕೆಗಳನ್ನೆಲ್ಲ ನೀವು ವಾಪಸ್ ತಗೊಂಡಿದ್ದೀನಿ ಅಂತ ನೀವು.
ನಮ್ಮ ನನ್- ಅದಂತ ಹೇಳ್ಬಿಟ್ಟು ಮತ್ತೆ ನಾನು ಏನೇನೋ ನಂದು ಹೇಳಿಕೆ ಇದೆ, ನನ್ನ ಎಲ್ಲಾನು ನಾನು ವಾಪಸ್ ತಗೊಂತೀನಿ. ಅವ್ರು ಅಂತ ಅಂತ ಮನುಷ್ಯ ಇಲ್ಲ ಅವರು. ಮತ್ತೆ ಅದೇನಾಗಿದೆ ಅಂತ ಹೇಳಿದ್ರೆ ರಾಂಗ್ ಕಮ್ಯುನಿಕೇಶನ್ಸ್ ಆಗಿದೆ. ಅದರಿಂದ ನಾನು ಮತ್ತೊಮ್ಮೆ ಅವ್ರಿಗೆ ಆ, ಅವ್ರ ದೊಡ್ಡ ಮನಸ್ಸು ಮತ್ತೆ ಒಂದು ಪ್ರೀತಿ ವಿಶ್ವಾಸದಲ್ಲಿ ನನಗೆ ತುಂಬಾ ನನಗೆ ತುಂಬಾ ಮನಸ್ಸಲ್ಲಿ ತುಂಬಾ ಖುಷಿಯಾಗಿದೆ ಅವ್ರು ಬಂದಿರೋದ್ರಿಂದ.